Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಬೆಳಗ್ಗೆನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಟೈಮ್ ಬಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗ್ತಾ ಬರ್ತಾ ಇದೆ. ಬೆಳಗ್ಗೆನೇ ಅಡುಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ಒಬ್ಬಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಆಗಲೇ ಬೇಳೆನ ಬೇಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಜೊತೆಗೆ ಏನಕ್ಕಪ್ಪ ಇವತ್ತು ಬೆಳಗ್ಗೆನೇ ಸ್ವೀಟ್ ಮಾಡ್ತಾ ಇರೋದು ಅಂತಂದರೆ, ಊರಿಂದ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಬರ್ತಾ ಇದ್ದಾರೆ. ಸೊ ನನಗೆ ಅರ್ಶಿನ ಕುಂಕುಮ ಕೊಡಬೇಕು ಅಂತಂದ್ಬಿಟ್ಟು ಊರಿಂದ ಬರ್ತಾ ಇದ್ದಾರೆ. ಮತ್ತು ಹಾಗೆಯೇ ಅವರು ಬಂದವರು ಬೇಗ ಊರಿಗೆ ಹೋಗ್ಬೇಕಂತೆ, ಅವರು ಇರೋದಕ್ಕಾಗೋದಿಲ್ಲ ಅಂತ ಅಂತಂದರು. ಯಾಕೆಂದರೆ ಅವ್ರದ್ದು ಬೇಸಾಯ ಇದೆಯಲ್ವ, ಸೊ ಹಾಗಾಗಿ ದನ ಕರಗಳೆಲ್ಲ ಇದ್ದಾವೆ, ಸೊ ಹಾಗಾಗಿ ಇರೋದಕ್ಕೆ ಆಗೋದಿಲ್ಲ. ಅದಕ್ಕೆ ಇಲ್ಲ ನಾವು ಬಂದುಬಿಟ್ಟು ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಮತ್ತೆ ರಿಟರ್ನ್ ನಾವು ವಾಪಸ್ ಹೋಗಬೇಕು ಅಂತ ಹೇಳಿದ್ರು. ಸರಿ, ಮತ್ತೆ ಆಗ ತಿರ್ಗಿ ನೆಕ್ಸ್ಟ್ ಡೇ ಅಂದರೆ ಏನು ಮಾಡೋದಕ್ಕೆ ಅಡುಗೆ ಆಗೋದಿಲ್ಲ, ಹೆಂಗಿದ್ರು ಅರ್ಶಿನ ಕುಂಕುಮ ಕುಂಕುಮ ಕೊಡೋದಕ್ಕೆ ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಬೆಳಗ್ಗೆನೇ ಬೇಗನೆ ಎದ್ದು ಬೇಳೆಗೆ ಇಟ್ಟಿದ್ದೀನಿ, ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಬೇಳೆಗೆ ನೀರು ಇಟ್ಟಿದ್ದೀನಿ. ಬಂದವರು ಹಾಗೆಯೇ ಊಟ ಮಾಡಿಕೊಂಡು ಹೊರಡ್ತಾರೆ ಅಂತಂದ್ಬಿಟ್ಟು, ಮತ್ತು ಹಾಗೆ ಮಕ್ಕಳು ಕೂಡ ಕಾಲೇಜ್ಗೆ ಹೊರಡಬೇಕು ಬೇಗನೆನೇ. ಸೊ ಅದಕ್ಕೆ ಹಾಗಾಗಿ ನಾನು ಸ್ವಲ್ಪ ಬೇಗನೆ ಎದ್ದು ಬೇಗ ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಆಲ್ಮೋಸ್ಟ್ ಆಗಲೇ ನೀರು ಚೆನ್ನಾಗಿ ಕುದ್ದಿತ್ತು. ಸೊ ಬೇಳೆ ಹಾಕಿದ್ದೀನಿ, ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಈ ಕಡೆ ಬೆಲ್ಲನೂ ಕುಟ್ಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ಕಾಳು ಉಸ್ಲಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಬೇಯಿಸಿಟ್ಟಿದ್ದೀನಿ. ಜೊತೆಗೆ ಈ ಕಡೆ ಕಡಲೆಬೇಳೆದು ವಡೆ ಮಾಡೋಣ ಅಂದ್ಬಿಟ್ಟು ಅದು ಕೂಡ ಚೆನ್ನಾಗಿ ನೆಂದಿದೆ, ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ವಡೆಗೆ ಅಂತಂದ್ಬಿಟ್ಟು ನಾನು ಒಂದೆರಡು ಐಟಮ್ ಪಲ್ಯ ಮತ್ತು ಹಾಗೆಯೇ ಒಬ್ಬಟ್ಟು ಅಡುಗೆ ಮಾಡ್ತಾ ಇರೋದು. ಸೊ ಬೇಯಲಿ. ಇದು ಬೇಳೆ ಬೇಯಬೇಕಾದ್ರೆ ಇಲ್ಲೇ ಇರಬೇಕು, ಇಲ್ಲಾಂದರೆ ಉಕ್ಕು ಬಂದುಬಿಡುತ್ತೆ. ಕುಕ್ಕರ್ಗೆ ಹಾಕಿಡ್ಬೋದು, ನನಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಒಬ್ಬಟ್ಟು ಅಡುಗೆಗೆ ಬೇಳೆ ಬೇಯಿಸೋದಕ್ಕೆ ಕುಕ್ಕರಲ್ಲಿ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಯಾವಾಗಲೂ ಅಷ್ಟೇ ನಾನು ಈ ಥರ ಒಂದು ಕಡಾಯಿಗೆ ಹಾಕ್ಬಿಟ್ಟು ಸೊ ಈಗ ಈ ಥರ ಒಂದು ತಪ್ಪಲೆಗೆ ನೀರು ನೀರು ಚೆನ್ನಾಗಿ ಕುದ್ದಾದಮೇಲೆ ಈ ಥರ ಹಿಂಗೆ ಬೇಳೆ ಹಾಕ್ಕೊಂಡ್ಬಿಟ್ಟು ಇಲ್ಲೇ ಮುಂದೆನೇ ನಿಂತು ನೋಡ್ಕೊಳ್ತೀನಿ ಉಕ್ಕು ಬರ್ದಂಗೆ. ಈ ಥರ ಬೇಯಿಸೋದ್ರಿಂದ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೇನೆ ಒಂದೆರಡು ಮೂರು ಏಲಕ್ಕಿ ಕೂಡ ನಾನು ಹಾಕ್ಕೊಂಡಿದ್ದೀನಿ ಬೆಲ್ಲಕ್ಕೇನೆ. ಇವಾಗ ಒಂದು ಸ್ವಲ್ಪ ಹೆಸ್ರು ಬೇಳೆ ನೆನೆ ಹಾಕ್ ನೆನೆ ಹಾಕ್ತೀನಿ.
ಇದು ನೆನ್ನೆದು ಇನ್ನೊಂದು ಸ್ವಲ್ಪ ಮೊಸರಿತ್ತು, ಅದನ್ನು ಹಂಗೆ ಎತ್ತಿಟ್ಟಿದ್ದೀನಿ. ಫ್ರೆಂಡ್ಸ್ ನೋಡಿ, ನಾನು ಬೇಳೆ ಮತ್ತು ಹೂರ್ಣ ಬೆಲ್ಲ ಬೇಯಿಸಿಟ್ಟಿದ್ನಲ್ವ, ಅದು ಚೆನ್ನಾಗೆಲ್ಲ ಹಾರ್ಕೊಂಡಿತ್ತು. ಇವಾಗ ಅದನ್ನು ರುಬ್ಕೊಳ್ತಾ ಇದ್ದೀನಿ. ಈಗ ಹೂರ್ಣ ಕೂಡ ರೆಡಿ ಆಯಿತು. ಇನ್ನೊಂದು ಟ್ರಿಪ್ಗಾಗೋಷ್ಟು ಐತೆ ಅಷ್ಟೇ ಬೇಳೆ. ಮತ್ತು ಈ ಕಡೆ ಹೆಸರು ಬೇಳೆಗೆ ಅಂತ ಅಂದ್ಬಿಟ್ಟು ಕ್ಯಾರೆಟ್ ತುರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಈ ಕಡೆ ಸಾಂಬಾರಿಗೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಈಗ ಹೂರ್ಣ ರುಬ್ಬಿಟ್ಟು ಆಮೇಲಿಂದ ಸಾಂಬಾರು ರೆಡಿ ಮಾಡ್ಕೊತೀನಿ. ಸೊ ಗಾಡಿನ ಇಲ್ಲಿಂದಲೇ ಕಳಿಸ್ಕೊಡ್ತಾ ಇದ್ದೀವಿ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಕರ್ಕೊಂಡು ಬರೋದಕ್ಕೆ ಅಂತ ಅಂದ್ಬಿಟ್ಟು. ಇವಾಗ ಡ್ರೈವರ್ ಬಂದಿದ್ದಾರೆ, ಅದಕ್ಕೆ ನಮ್ಮ ಮನೆಯವ್ರು ಕೂಡ ಹೋಗಿದ್ದಾರೆ. ನಮ್ಮದು ಓಮಿನಿ ಇದೆಯಲ್ಲ, ಅದನ್ನು ಕೊಟ್ಟು ಕಳಿಸ್ತಾ ಇದ್ದೀವಿ. ರಾಗಿ ಇದೆಯಂತೆ, ರಾಗಿ ಹಾಕ್ಕೊಂಡು ಬರ್ತಾರೆ. ಅದಕ್ಕಾಗಿ ಬಸ್ಸಲ್ಲಿ ಅಂದರೆ ಆಗೋದಿಲ್ಲ ರಾಗಿ ಎಲ್ಲ ಹಾಕ್ಕೊಂಡು ಬರೋದಕ್ಕೆ. ಗಾಡಿ ಆದರೆ ಓನ್ ವೆಹಿಕಲ್ ಆದರೆ ಹಾಕ್ಕೊಂಡು ಬರ್ಬೋದಲ್ವ. ಸೊ ಹಾಗಾಗಿ ಇವಾಗ ಡ್ರೈವರ್ಗೆ ಹೇಳಿ ಕಳಿಸ್ಕೊಡ್ತಾ ಇದ್ದೀವಿ. ಒಂದೂವರೆ ಗಂಟೆ ಟೈಮು ಆಲ್ಮೋಸ್ಟ್ ಟೈಮು ಅಲ್ಲಿಗೆ ಹೋಗೋದಕ್ಕೆ. ಈಗ ಅಲ್ಲೇ ಹತ್ತತ್ರ ಆರು ಗಂಟೆ, ಇನ್ನೇನು ಈಗಲೆಲ್ಲ ಹೊರಡ್ತಾರೆ. ಒಂದು ಅಲ್ಲಿಗೆ ಎಂಟೂವರೆ, ಇಲ್ಲ ಇಲ್ಲಿಗೆ ತುಮಕೂರು ತಿರ್ಗಿ ಮತ್ತೆ ರೀಚ್ ಆಗೋಷ್ಟು ಒಂದು ಹತ್ತು ಹತ್ತುವರೆ ಆಗುತ್ತೆ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಆಗಿದ್ರೆ ಪಾಪ ಬಂದು ಅವರು ಕೂಡ ಅರ್ಶಿನ ಕೊಟ್ಟು ಊಟ ಮಾಡಿಕೊಂಡು ಹೊರಡ್ತಾರೆ. ನೋಡೋಣ, ಆದರೆ ನಮ್ಮ ಚಿಕ್ಕಮ್ಮನ ಇಲ್ಲೇ ಇರಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲ ನಾನು ಇರೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ನೋಡೋಣ, ಇರ್ರಿ ಅಂತ ಹೇಳ್ತೀನಿ. ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವರು ಬೇಸಾಯ ಮಾಡೋದ್ರಿಂದ ಅವ್ರಿಗೆ ಟೈಮ್ ಸಿಗಲ್ಲ. ಹುಡುಗರು ಮೊಮ್ಮಕ್ಕಳು ಬೇರೆ ಇದ್ದಾರೆ ಮನೆಯಲ್ಲಿ. ಅವನು ಒಬ್ಬ ಚಿಕ್ಕವನು ಸ್ಕೂಲಿಗೆ ಬೇರೆ ಹೋಗ್ತಾನೆ, ಇನ್ನು ಮಕ್ಕಳಿದ್ದಾರೆ, ಮತ್ತು ಪ್ರೆಗ್ನೆಂಟ್ ಇರೋರು ಒಬ್ರು ಇದ್ದಾರೆ ಮನೆಯಲ್ಲಿ, ನನ್ನ ತಮ್ಮನ ಹೆಂಡ್ತಿ. ಸೊ ಹಾಗಾಗಿ ಅವ್ರಿಗೂ ಕೂಡ ಆಗೋದಿಲ್ಲ, ದನ ಕರಗಳೆಲ್ಲ ಇದೆಯಲ್ವಾ, ಹಾಗಾಗಿ ಅವರು ಇರೋದಕ್ಕಾಗಲ್ಲ. ನೋಡೋಣ, ಅಲ್ಲೇ ನಾನು ತುಂಬ ದಿವಸದಿಂದ ಕೇಳ್ತಾನೆ ಇದ್ದೆ, ಬಂದಾಗ ಒಂದೆರಡು ದಿನ ಇರ್ರಿ ಇರ್ರಿ ಅಂತ. ನೋಡ್ತೀನಿ, ಆದರೆ ಇರಿಸ್ಕೊಳ್ತೀನಿ.
ಫ್ರೆಂಡ್ಸ್, ಈಗ ತಾನೇ ಮನೆ ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು. ಸೊ ಇವಾಗ ಬರ್ತಾ ಇದ್ದಾರೆ. ನಾನು ಸಾಂಬಾರು ಒಂದು ಮಾಡಿಟ್ಟಿದ್ದೀನಿ, ಸಾಂಬಾರು ಮತ್ತು ಈಗ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡಿಟ್ಬಿಟ್ಟು ಆಮೇಲೆ ಪಲ್ಯಕ್ಕೆಲ್ಲ ಒಗ್ಗರಣೆ ಹಾಕೋಣ ಅಂತ ಅಂದ್ಬಿಟ್ಟು. ಸೊ ಆಲೇ ಬೀನ್ಸು ಮತ್ತು ಕಡಲೆಕಾಳು ಎಲ್ಲನೂ ಬೇಯಿಸಿಟ್ಕೊಂಡಿದ್ದೀನಲ್ವ, ಜಸ್ಟ್ ಎಲ್ಲ ಒಗ್ಗರಣೆ ಹಾಕೋದು ಇಷ್ಟೇನೇನೆ. ಅದಕ್ಕೆ ಫಸ್ಟ್ ಇದನ್ನು ಮಾಡ್ಕೊಂಬಿಡೋಣ, ಆಮೇಲೆ ಬೇಕಾದ್ರೆ ಪಲ್ಯಕ್ಕೆಲ್ಲ ಒಗ್ಗರಣೆ ಹಾಕೊಳ್ಳೋಣ ಅಂತಂದ್ಬಿಟ್ಟು. ಯಾಕೆಂದರೆ ಅವರು ಬರಬೇಕಾದ್ರೆ ತಿಂಡಿ ತಿನ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಒಬ್ಬಟ್ಟು ಮಾಡಿಬಿಟ್ಟು ಎತ್ತಿಟ್ಬಿಟ್ಟು ಆಮೇಲಿಂದ ಪಲ್ಯಕ್ಕೆಲ್ಲನೂ ಒಗ್ಗರಣೆ ಹಾಕೊಳ್ತೀನಿ. ಮತ್ತು ಪ ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಪ್ರತಿ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡು ಹೋದ ಅವನು. ಸೊ ಸೃಷ್ಟಿ ಇವತ್ತು ಕಾಲೇಜ್ಗೆ ರಜಾ ಹಾಕಿದ್ಲು, ಟ್ರೈನಿಂಗ್ ಕ್ಲಾಸ್ಗೆ ಹೋಗ್ತೀನಿ ಅಂತ ಅಂದ್ಲು. ಅವಳಿಗೆ ಆಲ್ಮೋಸ್ಟ್ ಹನ್ನೆರಡುವರೆವರೆಗೂ ಇರುತ್ತಷ್ಟೇ ಕಾಲೇಜು. ಸೊ ಅದಕ್ಕೆ ನಾನು ಹನ್ನೆರಡು ಗಂಟೆ ಮೇಲೆ ಟ್ರೈನಿಂಗ್ ಕ್ಲಾಸ್ಗೆ ಹೋಗ್ತೀನಿ, ಇವತ್ತು ಇರ್ತೀನಮ್ಮ ಅಂದ್ಲು. ಅವ್ರ ತಾತ ಅಜ್ಜಿ ನೋಡ್ ನೋಡ್ಬೇಕಲ್ವ, ಮತ್ತು ನಾನು ಬೇರೆ ಅಡುಗೆ ಇಟ್ಕೊಂಡು ಕೂತಿದ್ನಲ್ಲ ಒಬ್ಬಳೇ ಮನೆಯಲ್ಲಿ. ಸೊ ಅದಕ್ಕೆ ಎಲ್ಲಿಗೆ ಇರ್ತೀನಿ, ಮಧ್ಯಾಹ್ನ ಹೋಗ್ತೀನಿ ಅಂದ್ಲು. ಅದಕ್ಕೆ ಅವನಿಗೂ ಊಟ ಕೊಟ್ಟು ಕಳಿಸಿಲ್ಲ. ಇವಳು ಹೋಗ್ಬೇಕಾದ್ರೆ ಹಾಗೇನೆ ಒಬ್ಬಟ್ಟು ಸ್ವಲ್ಪ ಅನ್ನ ಸಾಂಬಾರು ತೊಗೊಂಡು ಹೋಗ್ತಾಳೆ ಅಂತ ಅಂದ್ಬಿಟ್ಟು ಬರೀ ಟಿಫನ್ ಮಾತ್ರ ಕೊಟ್ಟು ಕಳಿಸಿದ್ದೀನಿ. ಮಧ್ಯಾಹ್ನ ಹೋಗ್ಬೇಕಾದ್ರೆ ಹಂಗೆ ಅವನಿಗೂ ಊಟ ತೊಗೊಂಡು ಹೋಗ್ತಾಳೆ. ಸೊ ಫಸ್ಟ್ ಈಗ ಒಬ್ಬಟ್ಟು ಮಾಡ್ಕೊತೀನಿ. ಇದಾದರೆ ನನಗೆ ಅರ್ಧ ಕೆಲಸ ಆಗಕ್ಕೆ. ಬಾ ಎಲ್ಲ ಅವರು
ಹೂ ತಗೊಂಬಂತಂದ್ರೆ ಸಿಕ್ಕ ಬಂತ ಬೆಳೆನವರು.
ಹಾಂ ಏನು ಹೇಳೋ ಹೂವನಾ?
ಹ್ಞೂ, ಎಷ್ಟನಾಗ್ಲಣ್ಣ
ಅಯ್ಯೋ ರೇಟ್ ಜಾಸ್ತಿ ಬಾ, ಮೋ ಸಖತ್ ರೇಟ್ ಐತೆ.
ಎಷ್ಟನಾಗ್ಲಣ್ಣ ಏನು ರೇಟ್ ಅಂದರೆ ಸಿಗೋದು ಬಿಟ್ಟು ಏನಮ್ಮ ರೇಟ್
ಚಿನ್ನ ಎಲ್ಲಿಗೆ ಬಂದಿರೋದು ನೀನ? ಹಾಂ, ಅವನು ಅವಲೇ ನಂಗೆ ಅದು ಬೇಕು ಇದು ಬೇಕು ಅಂತ ಅವನು.
ಅಯ್ಯೋ దండు తిని అమ్మ
ಅಲ್ಲ, ಆಟ ಸಾಮಾನು.
ಹೂ ಆಗಲ್ಲ ಮಾಮ.
ಹಾಂ, ಆಟ
ಒಳಗೆ ಬರೋದ್ ಬಿಟ್ಟು ಎಲ್ಲ ಇದು ಐಟಮ್ ಇಟ್ಕೊಂಡವ್ರು.
ಇಟ್ಕೊಂಬಂದ್ರ ಏನು
ಅಯ್ಯೋ, ಅವನೇನು ನವೀನಿತ್ತ
ಒಳಗ
ಹಾಂ ಇಲ್ಲ, ಅವನು ಅದೇ ಅವ್ನು ಹಿಡ್ಕೊಂಡಿದ್ದೀನಿ, ನಾನು ಬರೋಕ್ಕೆ ಆಗಲಿಲ್ಲ. ನವಿ ಕೊಳ್ಳ.
ಬಿಡು, ಬಿಟ್ಬಿಡು ಬೊಮ್ಮೆ.
ಸೊ ಫ್ರೆಂಡ್ಸ್, Finally ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಬಂದರು. ಬಂದ್ಮೇಲೆ ನೋಡ್ರಿ, ರಾಗಿ ಒಂದು ಚೀಲ ಹಾಕೋ ಬಂದ್ರಂದರೆ ಎರಡು ತೊಗೊಂಬಂದವ್ರೆ. ಜೊತೆಗೆ ತೆಂಗಿನಕಾಯಿ ಇದೆ. ಸೊ ರಾಗಿ ರಾಗಿನ ಎರಡು ಚೀಲ ಹಾಕೊಂಡು ಬಂದ್ರ ಚಿಕ್ಕಮ್ಮ?
ಒಂದ್ ತಂದ್ಬಿಟ್ಟು
ಚಿಕ್ಕಮ್ಮ ರಾಗಿ ಎರಡು ಚೀಲ ತಂದಿದ್ದೀರಾ? ಒಂದು ಚೀಲ ಸಾಕಾಗಿತ್ತು.
తిరుగా తిరిగి ఎవరికి రావు రావు వచ్చేది ఎట్లా వచ్చింది?
ಹಾಯ್, ಸಾಕಾಗದು ಒಂದು ಚೀಲ ನಮಗೆ.
అయ్యో, మీరు తిరుగుడు మా ఎక్కడికైనా మా బాబు పెట్టాం. వాడు అప్పుడు రాపిచ్చేటోడ తేడా రాపిస్తాడు.
ఎక్కడ పోయేది స్కూల్కి?
ఆడ సర్కల్లో అదే.
ಅಲ್ಲ, ಇಲ್ಲ, ಸರ್ಕಲ್.
వ్యాపారం వస్తుంటారు.
ಆವಾಗಲೇ ಎಲ್ಲ ಪಲ್ಯಗಳೆಲ್ಲ ಮಾಡಿಟ್ಟಿದ್ದೀನಿ ನೋಡಿ. ಈ ಕಡೆ ಬೀನ್ಸ್ ಪಲ್ಯ ಮತ್ತು ಹೆಸರುಬೇಳೆ ಪಲ್ಯ, ಜೊತೆಗೆ ಕಾಳು ಉಸ್ಲಿ, ಪುಳಿಯೋಗರೆನೂ ಕಲಸಿಟ್ಟಿದ್ದೀನಿ. ಇದು ಸ್ವೀಟ್ ಕಾರ್ನ್ ಮತ್ತು ಬಾಳೆಕಾಯಿ ಹಣ್ಣು, ಇದು ಬೂಂದಿ ಪಾಯಸಕ್ಕೆ ಅಂದ್ಬಿಟ್ಟು. ಇವಾಗ ವಡೆ ಬೇಯಿಸ್ತಾ ಇದ್ದೀನಿ.
ಹಾಗೇನೆ ನಮ್ಮ ವಂದನ ಮತ್ತು ಹಾಗೇನೆ ಲೋಕಣ್ಣ ಇಬ್ಬರು ಕೂಡ ಮನೆಗೆ ಬಂದಿದ್ದರು. ಅದೇ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಬಂದಿದ್ದರು. ಇವರು ಅವ್ರ ಮನೆ ಹತ್ರ ಹೋಗೋದಕ್ಕಾಗಲಿಲ್ಲ, ಅದಕ್ಕೆ ಅವರೇ ಬಂದಿದ್ದರು. ಯಾಕೆಂದರೆ ನಮ್ಮ ಚಿಕ್ಕಪ್ಪಂಗೆ ಸ್ವಲ್ಪ ಕಾಲು ನೋವು ಜಾಸ್ತಿ ಆಗಿರೋದ್ರಿಂದ ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಇವರೇ ಬಂದಿದ್ದರು. ಇವ್ರ ಮನೆ ನಮ್ಮ ಮನೆ ಸ್ವಲ್ಪ ದೂರದಲ್ಲೇ ಇರೋದು, ಅಂಥ ದೂರ ಏನಿರಲಿಲ್ಲ. ಸೊ ಮತ್ತು ಹಾಗೆಯೇ ಇವರು ಕೂಡ ಆಗಲ್ಲ ಅಂದ್ರಲ್ಲ, ಅದಕ್ಕೆ ಅವರೇನೆ ಮಾತಾಡ್ಸ್ಕೊಂಡು ಹೋಗಕ್ಕೆ ಅಂತ ಬಂದಿದ್ದರು. ಸೊ ಹಾಗೆ ಮಾತಾಡಿಸ್ಕೊಂಡು ಹಾಗೆ ಸ್ವಲ್ಪ ಊಟ ಕೂಡ ಮಾಡಿಕೊಂಡು ಅವರು ಕೂಡ ಹೊರಟರು. ಚೆನ್ನಾಗೈತಮ್ಮ ನವಿ, ಚೆನ್ನಾಗೈತಾ? ಅಯ್ಯಪ್ಪ ಸೂಪರ್ ಅಂತೆ. ಬಾಯಲ್ಲ ಹೇಳು ಹೆಂಗೆ?
పెట్టేసుకో.
ಸೊ ಇವಾಗ ನಮ್ಮ ಚಿಕ್ಕಮ್ಮವ್ರು ಕೂಡ ಊರಿಗೆ ಹೊರಟರು. ಸೊ ಅವ್ರಿಗೂ ಕೂಡ ಇವಾಗ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಕಳಿಸ್ಕೊಡ್ತಾ ಇದ್ದೀನಿ. ಮತ್ತು ಹಂಗೂ ಒಂದೆರಡು ದಿನ ಇರ್ರಿ ಇರ್ರಿ ಅಂತಂದು, ಇಲ್ಲ ಹೋಗ್ತೀವಿ ಕೆಲಸ ಇದೆ ಅಂತ ಅಂತಂದರು. ಮತ್ತು ಅವನಿಗೂ ಕೂಡ ಸ್ಕೂಲಿದೆ, ಅವನು ಈಗ ಸದ್ಯಕ್ಕೆ ಎರಡು ದಿನ ರಜೆ ಹಾಕ್ಬಿಟ್ಟು ಬಂದಿದ್ದ. ಹಂಗೂ ಅವ್ನು ಇರ್ಸ್ರಿ ಅಂತಂದರೂ ಕೂಡ ಕೇಳಲೇ ಇಲ್ಲ. ಸರಿ ಆಯಿತು, ನೆಕ್ಸ್ಟ್ ಬಂದಾಗ ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಹೋಗಿ ಅಂತೇಳಿ ಹೇಳಿ ಕಳಿಸಿದ್ದು. ಸರಿ ನೋಡಿ, ಇವಾಗ ನಾನು ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಹಾಗೆ ಅಪ್ಪ ಅಮ್ಮನೂ ಕೂಡ ಬಂದರು, ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ರು ಅವರು ಮಾತಾಡಿಸ್ಕೊಂಡು ಹೊರಡಬೇಕು ಅಂತಂದ್ಬಿಟ್ಟು. ಸೊ ಅವರು ಬಂದ್ರಲ್ವ, ಬಂದಮೇಲೆ ಈಗ ನಮ್ಮ ಚಿಕ್ಕಮ್ಮರು ಕೂಡ ಊರಿಗೆ ಹೊರಡ್ತಾ ಇದ್ದಾರೆ. ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.
ఇడిచేకి కారే వస్తుందంటానే ఇంకేంటి గొప్ప ఇడిచేకి తిరిగి పోయా ఊరికే.
ಹ್ಞೂ ಅವು ಬಿಚ್ಚಾಕ್ತಾವ ತಕೊಂಡ ಬಟ್ಟೆ ಅಲ್ಲ, ಇನ್ನೊಂದು ಬರೋವಾಗ ಉಟ್ಕೊಬಂದಲ್ಲ.
అదే ఉండదంటే మీరు రాత్రి పెట్టింది కదా.
ಹ್ಞೂ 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 ಅಲ್ಲ, ತಿರುಗಿ ನೀನು ಬ್ಯಾಗ್ನಾಗ ಇಕ್ಕೊಂಡನ.
లేదు అట్లే ఉంది.
ಹಾಂ ಸರಿ ಸರಿ.
ಹ್ಞೂ ಬರಲಮ್ಮ ಅತ್ತೆ.
ఒకటి బ్యాగ్
ನವಿ ಇಲ್ಲ ಇರು ನೀನು.
ಅಂತೆ.
ಬಾಯ್ ಬಾಯ್ ಮಾಡು ನವಿ.
ఆటో వస్తుంది పిలుపు.
ಏನ್ ನಿನ್ ಜೀವ ತಿಂದಾಕ್ತಾನ ಆಮೇಲೆ.
అతను బయట నాన్న బయట.
ಹ್ಞೂ.
ಚಿಕ್ಕಪ್ಪ ಹೋದ್ಮೇಲೆ ಫೋನ್ ಮಾಡಬೇಕು.
వస్తున్నావా?
ಚಿಕ್ಕಮ್ಮ ಹೋದ್ಮೇಲೆ ಫೋನ್ ಮಾಡ್ಬೇಕು ನನಗೆ.
ಹಾಂ.
ನಾನು ಹ್ಞೂ
అట్లా పేస్తున్నా.
ಒಳ್ಳೇದ.
నువ్వు ఆడినాడు. చెప్పు వేసుకోరా.
ಹೋದ್ಮೇಲೆ ಫೋನ್ ಮಾಡಿರಿ.
అవునమ్మా.
ಹಾಂ, ತಿರುಗಿ ಮರಿಬೇಡ್ರಿ. ನವಿ ಹೋಗ್ಬತ್ತೀಮ್ಮ, ಕೇಳಿಸ್ಕೊ ಇಲ್ಲಿ.
ಹಾಂ ಹಾಂ, ಬಾಯ್ ಬಾಯ್ ಅಂತೇಳ.
నీకు స్వప్న కంటే
ಶಿಶು.
ಹ್ಞೂ
పుట్టప్ప.
ಯಾಕಾಲು ಯಾಕಾಲ ಎಸ್ತಾಣ
ಸ್ಟ್ರಾ ನವಿ ಬಾಯ್.
బాయ్.
ಇಲ್ಲಿ ನೋಡಿ ಬಾಯ್ ಮಾಡು. <laughs>
ಬಾಯ್ ಬಾಯ್.
ವಿಡಿಯೋದಾಗ ಬರ್ತೀಯಾ? ಹ್ಞೂ ಬಾಯ್ ಚಿಕ್ಕಮ್ಮ, ಬಾಯ್ ಬಾಯ್. ಹ್ಞೂ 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 ಹ್ಞೂ.
ಓಕೆ.